ಎಟಿಎಂನಿಂದ ಹಣ ತೆಗೆಯುವಾಗ ಸಿಕ್ಕಿ ಹಾಕೊಂಡ್ರೆ ಗಾಬರಿ ಆಗಬೇಡಿ, ಈ ಟಿಪ್ಸ್ ಫಾಲೋ ಮಾಡಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ATM cash withdraw. ಎಟಿಎಂನಲ್ಲಿ ಹಣ ಡ್ರಾ ಮಾಡುವಾಗ ಕ್ಯಾಶ್ ಅಲ್ಲಿಯೇ ಸಿಕ್ಕಿ ಹಾಕೊಂಡಿದ್ಯಾ? ಹಣ ತೆಗೆಯೋದು ಹೇಗೆ ಅಂತ ಟೆನ್ಷನ್ ಆಗಿದ್ದೀರಾ? ಭಯಪಡಬೇಡಿ, ಈ ಸಿಂಪಲ್ ಟ್ರಿಕ್ಸ್ ಫಾಲೋ ಮಾಡಿ, ನಿಮ್ಮ ಹಣ ಸೇಫ್ ಆಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಒಂದಲ್ಲ ಒಂದು ಸಲ ಈ ಸಮಸ್ಯೆಯನ್ನು ಅನುಭವಿಸೇ ಇರ್ತಾರೆ. ಕೆಲವೊಮ್ಮೆ ಎಟಿಎಂನಿಂದ ಹಣವನ್ನು ಡ್ರಾ ಮಾಡುವಾಗ ತಾಂತ್ರಿಕ ಕಾರಣಗಳಿಂದ ಅದು ಯಂತ್ರದಲ್ಲೇ ಸಿಲುಕಿಕೊಳ್ಳುತ್ತದೆ. ಏನೇ ಮಾಡಿದರೂ ಹಣ ಆಚೆ ಬರೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ನಮಗೆ ಟೆನ್ಷನ್ ಆಗೇ ಆಗುತ್ತೆ. ಎಟಿಎಂನಿಂದ ಹಣವನ್ನು ಹಿಂಪಡೆಯುವಾಗ ಯಾವುದೋ ಕಾರಣಕ್ಕೆ ಅದು ಯಂತ್ರದೊಳಗೆ ಸಿಲುಕಿಕೊಳ್ಳುತ್ತದೆ. ಕೆಲವೊಮ್ಮೆ ಹಣ ಅರ್ಧದಷ್ಟು ಮೊತ್ತ ಹೊರಬರುತ್ತದೆ ಮತ್ತು ಕೆಲವು ನೋಟುಗಳು ಯಂತ್ರದಲ್ಲಿಯೇ ಸಿಲುಕಿಕೊಳ್ಳುತ್ತವೆ. ಸರ್ವರ್ನಲ್ಲಿನ ಅಸಮರ್ಪಕ ಕಾರ್ಯದಿಂದಾಗಿ ಈ ಸಮಸ್ಯೆ ಉಂಟಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಭಯಪಡಬೇಡಿ. ಸಿಲುಕಿಕೊಂಡಿರುವ ನೋಟನ್ನು ಹೊರತೆಗೆಯಲು ಪ್ರಯತ್ನಿಸಬೇಡಿ, ಏಕೆಂದರೆ ಅದು ಹರಿದು ಹೋಗಬಹುದು. ಹಣ ತನ್ನಿಂದ ತಾನೇ ಹೊರಬರುತ್ತದೆಯೇ ಅಂತ ಸ್ವಲ್ಪ ಹೊತ್ತು ಕಾಯಿರಿ. ಕಾಯುವ ಸಮಯದ ನಂತರವೂ ಹಣ ATM ಯಂತ್ರದಿಂದ ಹೊರಬರದಿದ್ದರೆ ಮತ್ತು ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆಯಾದರೆ ವಹಿವಾಟಿನ ರಸೀದಿಯನ್ನು ಇಟ್ಟುಕೊಳ್ಳಿ. ನಿಮ್ಮ ಬಳಿ ಅದು ಇಲ್ಲದಿದ್ದರೆ ದೂರು ನೀಡುವಾಗ ನಿಮಗೆ ಬಂದ ಸಂದೇಶ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಉಪಯುಕ್ತವಾಗಿರುತ್ತದೆ. ಆಗಾಗ್ಗೆ ಬ್ಯಾಂಕಿನ ವ್ಯವಸ್ಥೆಯು ನಿಮ್ಮ ಖಾತೆಗೆ ವರ್ಗಾಯಿಸಿದ ಮೊತ್ತವನ್ನು 24 ಗಂಟೆಗಳ ಒಳಗೆ ಸ್ವಯಂಚಾಲಿತವಾಗಿ ಮರು ಕ್ರೆಡಿಟ್ ಮಾಡುತ್ತದೆ. ಆದ್ದರಿಂದ ತಕ್ಷಣ ಭಯಪಡಬೇಡಿ, ತಾಳ್ಮೆಯಿಂದಿರಿ. ಮೊತ್ತವನ್ನು ನಿಮ್ಮ ಖಾತೆಗೆ ಹಿಂದಿರುಗಿಸಲಾಗುತ್ತದೆ. ಅದರ ಮೇಲೆ ಗಮನ ಇಟ್ಟಿರಿ. 24 ಗಂಟೆಗಳ ನಂತರವೂ ಖಾತೆಗೆ ಹಣ ವರ್ಗಾವಣೆಯಾಗದಿದ್ದರೆ ಗ್ರಾಹಕ ಸೇವಾ ಕೇಂದ್ರವನ್ನು ಸಂಪರ್ಕಿಸಿ. ATM ಯಂತ್ರ ಯಾವ ಪ್ರದೇಶದಲ್ಲಿದೆ ಮತ್ತು ಅದು ಯಾವ ಬ್ಯಾಂಕ್ಗೆ ಸೇರಿದೆ ಎಂದು ಅವರಿಗೆ ತಿಳಿಸಿ. ಸಾಮಾನ್ಯವಾಗಿ ಬ್ಯಾಂಕುಗಳು 7 ದಿನಗಳಲ್ಲಿ ಮೊತ್ತವನ್ನು ಹಿಂದಿರುಗಿಸುತ್ತವೆ. ಎಟಿಎಂನಲ್ಲಿ ತೋರಿಸಲಾದ ಗ್ರಾಹಕ ಸೇವಾ ಸಂಖ್ಯೆಗೆ ಕರೆ ಮಾಡಿ ಅಥವಾ ನಿಮ್ಮ ಬ್ಯಾಂಕ್ನ ಗ್ರಾಹಕ ಸೇವಾ ಕೇಂದ್ರಕ್ಕೆ ಸಂಪರ್ಕಿಸಿ. ಸಮಸ್ಯೆಯ ವಿವರಗಳನ್ನು, ಅಂದರೆ ದಿನಾಂಕ, ಸಮಯ, ATM ಸ್ಥಳ, ಟ್ರಾನ್ಸಾಕ್ಷನ್ ID ತಿಳಿಸಿ. ATM receipt ಇದ್ದರೆ ಸೇಫ್ ಆಗಿ ಇಟ್ಟಿರಿ. ರಿಸೀಟ್ ಇಲ್ಲದಿದ್ದರೆ ಟ್ರಾನ್ಸಾಕ್ಷನ್ ಸಮಯ ಮತ್ತು ATM ID ಗಮನಿಸಿ. ಸಾಧ್ಯವಾದರೆ ಎಟಿಎಂನ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಗ್ರಾಹಕ ಸೇವಾ ಕೇಂದ್ರದಿಂದ ತೃಪ್ತಿದಾಯಕ ಪ್ರತಿಕ್ರಿಯೆ ಸಿಗದಿದ್ದರೆ ನಿಮ್ಮ ಹತ್ತಿರದ ಶಾಖೆಗೆ ಹೋಗಿ ಅಲ್ಲಿ ಈ ಬಗ್ಗೆ ಲಿಖಿತ ದೂರು ದಾಖಲಿಸಿ. ಅವರಿಂದ ಟ್ರ್ಯಾಕಿಂಗ್ ಸಂಖ್ಯೆಯನ್ನು ಪಡೆಯಿರಿ. ಅದರ ಆಧಾರದ ಮೇಲೆ ನಿಮ್ಮ ದೂರಿನ ಸ್ಥಿತಿ ನಿಮಗೆ ತಿಳಿಯುತ್ತದೆ. ದೂರನ್ನು ಆನ್ಲೈನ್ನಲ್ಲಿ, ಬ್ಯಾಂಕ್ನ ವೆಬ್ಸೈಟ್ನಲ್ಲಿ ಅಥವಾ ಗ್ರಾಹಕ ಸೇವಾ ಪೋರ್ಟಲ್ನಲ್ಲಿ ದಾಖಲಿಸಿ. ದೂರಿನ ರೆಫರೆನ್ಸ್ ಸಂಖ್ಯೆಯನ್ನು ದಾಖಲಿಸಿಕೊಳ್ಳಿ. ಬ್ಯಾಂಕ್ನಿಂದ ಪ್ರತಿಕ್ರಿಯೆಗಾಗಿ ಕಾಯಿರಿ. ಸಾಮಾನ್ಯವಾಗಿ 7ರಿಂದ 10 ಕೆಲಸದ ದಿನಗಳಲ್ಲಿ ಸಮಸ್ಯೆಯನ್ನು ಪರಿಹರಿಸಲಾಗುತ್ತದೆ.
7ರಿಂದ 10 ಕೆಲಸದ ದಿನಗಳಲ್ಲಿ ಸಮಸ್ಯೆಯನ್ನು ಪರಿಹರಿಸಲಾಗುತ್ತದೆ. ಯಾವುದೇ ರೀತಿ ವಿಳಂಬವಾದರೆ ಬ್ಯಾಂಕಿಂಗ್ ಒಂಬುಡ್ಸ್ಮನ್ಗೆ ದೂರು ಸಲ್ಲಿಸಬಹುದು. ಎಟಿಎಂನ ಒಳಗೆ ಯಾವುದೇ ರೀತಿಯ ತಾಂತ್ರಿಕ ಸಮಸ್ಯೆಗೆ ಸ್ವತಃ ಸರಿಪಡಿಸಲು ಪ್ರಯತ್ನಿಸಬೇಡಿ, ಇದು ಕಾನೂನು ಬಾಹಿರವಾಗಿರಬಹುದು. ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯಮಗಳ ಪ್ರಕಾರ ಬ್ಯಾಂಕುಗಳು ತಮ್ಮ ವಹಿವಾಟಿನ ವಿವರಗಳನ್ನು ಪರಿಶೀಲಿಸಬೇಕು ಮತ್ತು 45 ದಿನಗಳಲ್ಲಿ ಗ್ರಾಹಕರಿಗೆ ಮೊತ್ತವನ್ನು ಮರುಪಾವತಿಸಬೇಕು. ಇಲ್ಲದಿದ್ದರೆ ಗ್ರಾಹಕರಿಗೆ ಬ್ಯಾಂಕುಗಳು ಅದರ ಮೇಲಿನ ಅಸಲು ಮತ್ತು ಬಡ್ಡಿಯನ್ನು ಪಾವತಿಸಬೇಕಾಗುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.